ತುಮಕೂರಿನಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ ಎಚ್ ಡಿ ದೇವೇಗೌಡರು. ಈಗಾಗಲೇ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ತುಮಕೂರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ದೇವೇಗೌಡರು ಈಗಾಗಲೇ ನಾಮಿನೇಷನ್ ಅನ್ನ ಫೈಲ್ ಮಾಡಿದ್ದಾರೆ. ಈ ಮೂಲಕವಾಗಿ Tumakuru Lok Sabha ಕ್ಷೇತ್ರಕ್ಕೆ ಎಚ್ ಡಿ ದೇವೇಗೌಡರು ನೇರವಾಗಿ ಅಖಾಡಕ್ಕೆ ಧುಮುಕಿದ್ದಾರೆ. D C M doctor G Parameshwar ಅವರು ಕೂಡ ಈಗಾಗಲೇ D C M doctor G Parameshwar ಅವರು ಕೂಡ ದೇವೇಗೌಡರಿಗೆ ಸಾಥ್ ನೀಡಿದ್ದಾರೆ. ಈ ಮೂಲಕವಾಗಿ ದೇವೇಗೌಡರು ದೋಸ್ತಿ ಪಕ್ಷಗಳ ಅಧಿಕೃತ ಅಭ್ಯರ್ಥಿಯಾಗಿ Tumakuru Lok Sabha ಕ್ಷೇತ್ರದಿಂದ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ತುಮಕೂರಿನಲ್ಲಿ ಎಚ್ ಡಿ ದೇವೇಗೌಡರು ಈಗ ನಾಮಪತ್ರವನ್ನ ಸಲ್ಲಿಸಿರತಕ್ಕಂಥದ್ದು. ಈ ಮೂಲಕ ಮಧ್ಯಾಹ್ನ ಎರಡು ಹನ್ನೊಂದರ ಮುಹೂರ್ತವನ್ನ ಏನು ಆ ನಿಗದಿ ಮಾಡಿಕೊಂಡಿದ್ರು, ಅದೇ ಪ್ರಕಾರವಾಗಿ ಎರಡು ಹನ್ನೊಂದರ ಮುಹೂರ್ತದಲ್ಲಿ ದೇವೇಗೌಡರು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ತುಮಕೂರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಎಚ್ ಡಿ ದೇವೇಗೌಡರು ನಾಮಪತ್ರವನ್ನ ಸಲ್ಲಿಸಿರುವಂತಹದ್ದು. ಜೆಡಿಎಸ್ ವರಿಷ್ಠ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರು ಇದೇ ಮೊದಲ ಬಾರಿಗೆ Tumakuru Lok Sabha ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಅಖಾಡಕ್ಕೆ ಇಳಿದಿದ್ದಾರೆ. ಜಿ ಎಸ್ ಬಸವರಾಜ್ ಅವರು ಈಗಾಗಲೇ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಈಗ ಅವರ ಎದುರಿಗೆ ದೇವೇಗೌಡರು ಈ ಒಂದು ಚುನಾವಣಾ ಅಖಾಡಕ್ಕೆ ಧುಮುಕಿದ್ದಾರೆ. ಕಳೆದ ಬಾರಿ Muddahanumegowda ರು ಜೆ ಡಿ ಎಸ್ನ ವಿರುದ್ಧ, ಅಂದ್ರೆ ಜೆ ಡಿ ಎಸ್ನಿಂದ ಕಳೆದ ಬಾರಿ ಎ ಕೃಷ್ಣಪ್ಪ ಅವರು, ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರಾಗಿದ್ದಂತಹ ಎ ಕೃಷ್ಣಪ್ಪ ಅವರು ಚುನಾವಣೆಗೆ ಸ್ಪರ್ಧಿಸಿದ್ರು. ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ Muddahanumegowda ರು ಅಖಾಡದಲ್ಲಿದ್ದರು. ಜಿ ಎಸ್ ಬಸವರಾಜ್ ಅವರು ಬಿಜೆಪಿ ಅಭ್ಯರ್ಥಿಯಾಗಿದ್ರು. Muddahanumegowda ರು ಕಳೆದ ಬಾರಿ Tumakuru Lok Sabha ಕ್ಷೇತ್ರದಿಂದ ಆಯ್ಕೆಯಾಗಿದ್ರು. ನಲವತ್ತ ನಾಲ್ಕು ಜನ ಆಯ್ಕೆಯಾಗಿರುವಂತಹ ಕಾಂಗ್ರೆಸ್ ಲೋಕಸಭಾ ಸದಸ್ಯರ ಪೈಕಿ ಓರ್ವ ಅಭ್ಯರ್ಥಿಗೆ, ಓರ್ವ ಸಂಸದರಿಗೆ ಮಾತ್ರ ಈ ಬಾರಿ ಕಾಂಗ್ರೆಸ್ ಪಕ್ಷ ಟಿಕೆಟ್ ಅನ್ನ ನೀಡಿಲ್ಲ. ಅದು Muddahanumegowda ರು. ಈಗ ಮುದ್ದಹನುಮೇಗೌಡರ ಕ್ಷೇತ್ರದಿಂದ ದೇವೇಗೌಡರು ಚುನಾವಣಾ ಅಖಾಡಕ್ಕೆ ಸ್ಪರ್ಧಿಸ್ತಾ ಇರುವಂತಹದ್ದು. ಮುದ್ದಹನುಮೇಗೌಡರ ರಾಜಕೀಯದಲ್ಲೂ ಕೂಡ ಒಂದು ಇಂಟ್ರೆಸ್ಟಿಂಗ್ ಅಂಶವನ್ನು ನಾವು ಗಮನಿಸಬಹುದು. ಆಗ್ಲೇ ತೇಜಸ್ವಿನಿಯವರು ಹೇಳಿದ್ರು, ಕುಣಿಗಲ್ ಅವರು ಜೆ ಡಿ ಎಸ್ ನಲ್ಲೇ ಇದ್ದಂಥವ್ರು ಅನ್ನೋಂಥದ್ದು. ಅವರು ಕಾಂಗ್ರೆಸ್ನಿಂದ ರಾಜಕೀಯದಲ್ಲಿ ಇದ್ರೂ ಕೂಡ ಮುಂದೆ ಜೆ ಡಿ ಎಸ್ ಅನ್ನ ಸೇರಿದ್ರು. ಕುಣಿಗಲ್ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಕುಣಿಗಲ್ನಿಂದ ಅವರಿಗೆ ಬಿ ಫಾರ್ಮ್ ಜೆ ಡಿ ಎಸ್ನಿಂದ ಸಿಕ್ಕಿತ್ತು. ಆದರೆ ಮುದ್ದಹನುಮೇಗೌಡರ ರಾಜಕೀಯ ಹೆಂಗಾಗೋಗಿತ್ತು ಅಂತ ಹೇಳಿದ್ರೆ ಸಿ ಫಾರ್ಮ್ ಕೂಡ ಅಲ್ಲಿ ವಿತರಣೆ ಆಯಿತು. ಸಿ ಫಾರ್ಮ್ ಅವತ್ತು ನಾಗರಾಜಯ್ಯ ಅವರಿಗೆ ಸಿಕ್ತು ಜೆ ಡಿ ಎಸ್ನಿಂದ. ಚುನಾವಣೆಗೆ ಬಿ ಫಾರ್ಮ್ ಸಿಕ್ಕಿದ್ರೂ ಕೂಡ ಸ್ಪರ್ಧಿಸದ ಸಂದರ್ಭ ಮುದ್ದಹನುಮೇಗೌಡರ ಪಾಲಿಗೆ ಒದಗಿ ಬಂದಿದ್ದು ಕುಣಿಗಲ್ ವಿಧಾನಸಭಾ ಕ್ಷೇತ್ರದಿಂದ. ಕೊನೆಗೆ ಅಲ್ಲಿ ಅವರು ಪಕ್ಷೇತರರಾಗಬೇಕಾಯಿತು. ಅದಾದ ನಂತರ ಅವರು ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ನಿಂದ ನಿಂತರು, ಕಾಂಗ್ರೆಸ್ನಿಂದ ಆರಿಸಿ ಬಂದರು. ಈಗ ಜೆ ಡಿ ಎಸ್ನ ಕಾರಣಕ್ಕಾಗಿ ಕಾಂಗ್ರೆಸ್ನಿಂದಲೂ ಕೂಡ ಟಿಕೆಟ್ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಮುದ್ದಹನುಮೇಗೌಡರಿಗೆ ಈ ಚುನಾವಣೆಯ ರಾಜಕೀಯದ ಸಂದರ್ಭದಲ್ಲಿ ಬಂದು ಒದಗಿರುವಂತಹದ್ದು. ಅಂದ್ರೆ ನಮ್ಮ ರಾಜಕೀಯದಲ್ಲಿ ನಡೀತಾ ಇರುವಂತಹ ಬೇರೆ ಬೇರೆ ಬೆಳವಣಿಗೆಗಳು ಹೇಗೆ ಹೇಗೆ ಇರ್ತವೆ ಅನ್ನೋದಕ್ಕೆ ಮುದ್ದಹನುಮೇಗೌಡರ ಎಕ್ಸಾಂಪಲ್ ಕೂಡ ಬಹಳ ವಿಚಿತ್ರವಾದಂಥ ಎಕ್ಸಾಂಪಲ್ ನಮ್ಮ ಮುಂದೆ ಇರುವಂತಹದ್ದು.
ಈ ಬಾರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮುದ್ದಹನುಮೇಗೌಡರಿಗೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಅವರು ನಾಮಪತ್ರ ಸಲ್ಲಿಸಿದರೆ ಸಲ್ಲಿಸಿದ್ರೂ ಕೂಡ ಅವರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಬಿ ಫಾರಂ ಇಲ್ಲ. ಹೀಗಾಗಿ ಸ್ಪರ್ಧೆಗೆ ಮಾತ್ರನೇ ಸ್ಪರ್ಧೆಗೆ ಹೋಗುವ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹೆಸರಿನ ಮೂಲಕವಾಗಿ ಹೋದರೂ ಕೂಡ ಮತ್ತು ಅವರು ಪಕ್ಷೇತರರಾಗಿದ್ರು ಕೂಡ ಪಕ್ಷೇತರರಾಗಿ ಚುನಾವಣಾ ಅಖಾಡದಲ್ಲಿ ಇಳಿದ್ರೂ ಕೂಡ ಕಾಂಗ್ರೆಸ್ನ ಸಿಂಬಲ್ ಅವರಿಗೆ ಸಿಗೋದಿಲ್ಲ. ಬದಲಿಗೆ ಬಂಡಾಯ ಅಭ್ಯರ್ಥಿಯಾಗಿ ತಮ್ಮದೇ ಆದಂತಹ ಒಂದು ಸಿಂಬಲ್ನ ಮೂಲಕವಾಗಿ ಚುನಾವಣಾ ಪ್ರಚಾರವನ್ನ ಮಾಡಬೇಕಾಗತ್ತೆ. ಆದರೆ ಆ ಸಂದರ್ಭದಲ್ಲೂ ಕೂಡ ಅವರು ಕಾಂಗ್ರೆಸ್ ಬಾವುಟವನ್ನು ಹಿಡ್ಕೊಂಡು ಓಡಾಡ್ತಾರಾ? ಆ ಹಾಗೇನಾದ್ರೂ ಮಾಡಿದಾಗ ಕಾಂಗ್ರೆಸ್ ಪಕ್ಷ ಹೇಗೆ ಅದನ್ನು ಪರಿಗಣಿಸುತ್ತೆ? ಈ ಹಿಂದೆ ಒಂದಷ್ಟು ಜನರನ್ನ ಪಕ್ಷ ಉಚ್ಚಾಟಿಸಿದ ರೀತಿಯಲ್ಲಿ ಮುದ್ದಹನುಮೇಗೌಡರ ವಿರುದ್ಧವೂ ಕೂಡ ಶಿಸ್ತಿನ ಕ್ರಮವನ್ನ ಕಾಂಗ್ರೆಸ್ ಪಕ್ಷ ತೆಗೆದುಕೊಳ್ಳುತ್ತಾ? ಈ ಎಲ್ಲ ಪ್ರಶ್ನೆಗಳು ಕೂಡ ಮುಂದೆ ಉತ್ತರಿಸಬೇಕಾಗಿರ್ತಕ್ಕಂತಹದ್ದೇ ಆಗಿರುತ್ತೆ. ಕಾಂಗ್ರೆಸ್ ನಾಯಕರು ಇದಕ್ಕೆ ಹೇಗೆ ತಮ್ಮ ಪಕ್ಷದ ನಾಯಕರನ್ನ ಹೇಗೆ ಹಂಗಾದ್ರೆ ಕಾಂಗ್ರೆಸ್ ಪಕ್ಷ ಮುಂದಿನ ಹಂತದಲ್ಲಿ ನಡೆಸಿಕೊಂಡು ಹೋಗುತ್ತೆ ಅನ್ನೋದು ಕೂಡ ಗೊತ್ತಾಗಬೇಕಾಗಿದೆ. ಈಗಾಗಲೇ ದೇವೇಗೌಡರು ನಾಮಪತ್ರವನ್ನು ಸಲ್ಲಿಸಿರ್ತಕ್ಕಂತಹ ದೃಶ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ವಿ, ಆ ಫೋಟೋವನ್ನು ನೋಡ್ತಾ ಇದ್ವಿ. ದೇವೇಗೌಡರು, D C M doctor G Parameshwar ಅವರು, ಹಾಗೆಯೇ ರಮೇಶ್ ಬಾಬು ಅವರು ಕೂಡ ಜೊತೆಯಲ್ಲೇ ಇದ್ದಾರೆ. ಈಗಾಗಲೇ ಎರಡೂ ಪಕ್ಷಗಳ ನಾಯಕರ ಜೊತೆಗೆ ಆಗಮಿಸಿರುವಂತಹ ದೇವೇಗೌಡರು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಬಹುಶಃ ದೋಸ್ತಿ ಪಕ್ಷಗಳು ನಿಜಕ್ಕೂ ಕೂಡ ದೋಸ್ತಿಯಾಗಿಯೇ ಈ ಚುನಾವಣೆ ಎದುರಿಸ್ತಿರ್ತಿದ್ರೆ, ಬಹುಶಃ ಹಾಲಿ ಸಂಸದರಾಗಿರುವಂತಹ ಮುದ್ದಹನುಮೇಗೌಡರು ಕೂಡ ಈ ಫೋಟೋದಲ್ಲಿ ಇದ್ದಿರ್ತಿದ್ರೆ ಹೌದು ಇಲ್ಲಿ ದೋಸ್ತಿ ಸಂ ಕಂಪ್ಲೀಟ್ ಆಗಿ ನಡೆದಿದೆ ಅನ್ನೋದರ ಬಗ್ಗೆ ಒಪ್ಕೊಳ್ಬಹುದಾಗಿತ್ತು. ಆದರೆ ಅವರು ಪ್ರತ್ಯೇಕವಾಗಿ ಆಗಮಿಸಿ ಈಗಾಗಲೇ ನಾಮಪತ್ರವನ್ನು ಕೂಡ ಸಲ್ಲಿಸಿ ಕಾಂಗ್ರೆಸ್ನ ಈ ನಿರ್ಧಾರವನ್ನು ಪ್ರತಿಭಟಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ ಮತ್ತು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ದೇವೇಗೌಡರು ಈಗಾಗಲೇ ನಾಮಪತ್ರವನ್ನು ಸಲ್ಲಿಸಿರ್ತಕ್ಕಂತಹ ಫೋಟೋವನ್ನು ನಾವು ನೋಡ್ತಾ ಇದ್ವಿ. ಈ ಮೂಲಕ ದೋಸ್ತಿ ಪಕ್ಷಗಳ ಅಭ್ಯರ್ಥಿಯಾಗಿ ದೇವೇಗೌಡರು ಮತ್ತು ಪರಮೇಶ್ವರ್ ಅವರು ಜೊತೆಯಾಗಿಯೇ ಈ ಒಂದು ನಾಮಪತ್ರದ ಪ್ರತಿಯನ್ನ ಹಸ್ತಾಂತರಿಸ್ತಾ ಇರುವಂತಹ ಈ ಫೋಟೋವನ್ನ ಗಮನಿಸಿದಾಗ ದೋಸ್ತಿ ಪಕ್ಷಗಳ ಅಭ್ಯರ್ಥಿಯಾಗಿ ದೇವೇಗೌಡರು ಚುನಾವಣಾ ಅಖಾಡಕ್ಕೆ ಇಳಿದಿದ್ದಾರೆ. ಈ ಮೂಲಕ ದೇವೇಗೌಡರು ರಾಜಕೀಯದಲ್ಲಿ ಮತ್ತೊಂದು ಮಹತ್ವದ ಹೆಜ್ಜೆಯನ್ನ ರಾಜ್ಯ ರಾಜಕಾರಣದಲ್ಲಿ ಇಟ್ಟಿರುವಂತಹದ್ದು.